ಯಜಮಾನವ್ರಿಗೆ ತಲೆಗಿಲ್ಲಾರ ಕೊಡ್ಲಿಂದ ಹಾಕಿದಾರ್ರಿ. ಇವಾಗ ಸ್ವಲ್ಪ ಹಾಕೊಂಡಾಗ ಆತ. ಏನ್ರಿ ನಮ್ದು ಏನಾರ ಆಗಿತ್ತಂದ್ರೆ ನಮ್ಮ ಜೀವಕ್ಕೆ ನಮ್ಮ ಯಜಮಾನ್ರಿಗೆ ಆಗಿದ್ರಿ. ನಾವು ಏನು
ಈಗ ಸದ್ಯ ಯಾವ ಸ್ಥಿತಿ, ಈಗ ನಿಮ್ಮ ಯಜಮಾನ ಸದ್ಯ ಯಾವ ಸ್ಥಿತಿದಾಗ ಅದಾರ್ರಿ?
ಸ್ಥಿತಿದಾಗ ಎಷ್ಟಿದಾಗಿದಾರ್ರಿ, ಭಾಳ ಕೆಟ್ಟ ಪರಿಸ್ಥಿತಿ ಐತಿ. ನೋಡಕ್ ಹೋಗಕ್ಕಿದಾಗ ಗೊತ್ತ ನಮ್ಗ ನಮ್ಮ ಯಜಮಾನ್ರದ್ದು ಭಾಳ ಪರಿಸ್ಥಿತಿ ಕೆಟ್ಟೈತ್ರಿ.
ಎಷ್ಟು ಜನ ಕೂಡ ಹಲ್ಲೆ ಮಾಡಿದಾರ್ರಿ?
ಅದು ನಾಲ್ಕೈದು ಜನ, ಅದು ಏಳು ಜನ ಕೂಡ ಹಲ್ಲೆ ಮಾಡ್ರಿ. ಅದ್ರಾಗ ಅವರು ಸಂಜೆ ಮಗ ಇದ್ದ ಯಾರಿದ್ದ ಆಮೇಲ್ರಿ ಅವೆಲ್ಲ ಕೂಡಿ ನಮ್ಮವ್ರಿಗೆ ಕೊಡ್ಲಿ ಪೆಟ್ಟು ಹಾಕಿ ಹೋದ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವ್ರ ನಮ್ಮ ಯಜಮಾನ್ರಿಗೆಲ್ಲರ ಮತ್ತೊಬ್ಬ ಹುಡುಗ ಅವ್ರ ಮಗನಂತ್ರಿ ಅವು ಅವನು ಭಾಳ ಕೆಟ್ಟ ಬಡ್ದನ್ರಿ. ಒಂದು ವಿಡಿಯೋದಾಗ ಐತಿ, ನಿಮ್ಗೆ ಗೊತ್ತಾಗ್ತದೆ.
ಎತ್ತರ ಎತ್ತರಲ್ಲಿ ಹಲ್ಲೆ ಮಾಡಿದಾರ್ರಿ?
ಅವ್ರ ಕೊಡ್ಲಿನೂ ರೀ ಮತ್ತು ಇದನ್ನು ತೊಗೊಂಡಾರ್ರಿ. ಅವು ಬಾಚಿ ಗತ್ಲೆ ಇರ್ತಾವಲ್ರಿ, ಮತ್ತು ಸಣ್ಣ ಸಣ್ಣ ಬಾಚಿ ಇರ್ತಾವಲ್ರಿ, ಅವು ಎಲ್ಲ ತೊಗೊಂಡನ ಬಂದಿದ್ರು.
ಹೌದು.
ಕೈ ಕಟ್ಗಿ ನೂರ್ಲೇನು ಬಡ್ದಾರ್ರಿ.
ಹಾಂ ಹಾಂ.
ಮತ್ತು ಪ್ರವೀಣ ಅಡಿಕೆನವ್ರಿಗೂ ಸಹಿತ
ನಿಮಗೆ ಎತ್ತರಲ್ಲಿ ಹಲ್ಲೆ ಹಲ್ಲೆ ಮಾಡಿದಾರ್ರಿ?
ನಮ್ಮ ಖಾರ ಪುಡಿ ಎಸದ್ರಿ, ಕೈಲೆಲ್ಲ ಬಡದ ಕಟ್ಗೆ ತೊಗೊಂಡ್ ಬಿಡ್ತಾರ್ರಿ, ಇದು ಮಾಡ್ಯಾರ್ರಿ ಅವ್ರ ಹೆಂಗಸರ್ರಿ.
ಹ್ಞೂ ಹಾಂ ರೀ.
ನಾವು ಬಿಡ್ಸ್ಕೊಕ್ ಹೋಗೋಣ ನಮ್ಮನ್ನ ಎಳೆದ್ ಒಗದಾರ್ರಿ ಕಲ್ಲು ಮ್ಯಾಗ. ಅದು ಅದು ನನಗೆ ರೀ ಹೇಳಕ್ಕೆ ಹೋದ್ರಿ, ಕೈ ಕಾಲೆಲ್ಲ ಇದಾಗಿದಾವ್ರಿ, ಎತ್ತವ್ರಿ.
ಹ್ಞೂ ಹ್ಞೂ. ಎಷ್ಟು ದಿವಸದಿಂದ ನಿಮ್ಗೆ ತ್ರಾಸ ಮಾಡ್ತಾರ ಅವ್ರಿ?
ಅವ್ರು ಮಾಡ್ಕತ್ತಿಗ ಭಾಳ ಒಂದು ಎರಡು ವರ್ಷ ಆತ್ರಿ, ಎರಡು ಮೂರು ವರ್ಷ ಆತ್ರಿ ಈಗ.
ಹ್ಞೂ
ಅವ್ರಿಗೇನು ಸಂಬಂಧನೂ ಇಲ್ರಿ. ಬರೀ ಸಿಕ್ಕೋತಂತ ಒಂದು ಇದು ಎರಡು ವರ್ಷ ಹಚ್ಚಿಕ್ ಒಂದ್ಸಲ ಬಂದಿದ್ರಿ ಅವ್ರ.
ಹ್ಞೂ ಹ್ಞೂ
ಅವಾಗೂ ಹಿಂಗೆ ಮಾಡಿ ರಾತ್ರಿ ನೀವು ನಮ್ಮ ಯಜಮಾನ್ರು ಹೋಗೋಣ ಕಡಿತೇನು ಬಡಿತೇನು ಮಾಡಿ ಟೆಂಟ್ ಎಲ್ಲ ಹೊಕ್ಕೊಂಡು ಕೂತಿದ್ರಿ.
ಹ್ಞೂ ಹ್ಞೂ
ಅವಾಗೇನಾಯ್ತು, ಎಲ್ಲರೂ ಸ್ವಲ್ಪ ಊರಾನ್ ಮಂದಿನ ಹೆಚ್ಚು ಕೊಳೆ ಮಾಡಿದ್ವು ಅಂತಂದ್ರಿ. ಅವಾಗ ಯಾರು ಯಾರು ಇದು ಮಾಡಲಿಲ್ಲ, ಹೋದ್ರಿ ಅವ್ರು.
ಹ್ಞೂ
ಅದ್ರ ನಂತರ ಅಂದ್ರೆ ಈಗೆಲ್ಲ ತಮ್ಮ ಎಲ್ಲ ಫುಲ್ ತಯಾರಿನಿಂದ ಬಂದ್ಬಿಟ್ಟಾರ ಅವ್ರು. ನಮ್ಮವ್ರನ್ನ ಕೊಲ್ಲು ತಯಾರಿನಿಂದ ಬಂದಿದ್ರು ಅವ್ರ ಸರ್.
ಹಾಂ, ಈಗ ನಿಮ್ಮ ಕುಟುಂಬಕ್ಕೆ ಒಟ್ಟು ಸೆಕ್ಯೂರಿಟಿ ಬೇಕಾಗಿತ್ರಿ?
ಅದ್ರಾಗತಿ ಸೆಕ್ಯೂರಿಟಿ ಬೇಕ್ರಿ.
ಹಾಂ, ಯಾಕೆ ಯಾವ ಟೈಮ್ದಾಗ ಏನು ಮಾಡ್ತಾರೋ ಗೊತ್ತಿಲ್ಲ.
ಏನು ಗೊತ್ತಿಲ್ಲ ನಮಗೆ.
ಹಾಂ
ಸೆಕ್ಯೂರಿಟಿನೂ ಬೇಕ್ರಿ, ಮತ್ತು ಮ್ಯಾಗಿನವ್ರು ಸೂಕ್ತ ಕ್ರಮ ತಗೋಬೇಕನ್ನೋದು ನನ್ನೊಂದು ಕಳಕಳಿದೆ ರೀ.
Thank you. Okay.